ದೇವ್ರೆ, ಹಗಲು ರಾತ್ರಿ ಕಳೆದ್ರು, ಆದರೆ ನನಗೆ ಮಾತ್ರ ಯಾವತ್ತಿಗೂ ಬರೀ ಕರಳ ರಾತ್ರಿ. ಕಂದ, ಕಂದ, ಈ ಪಾಪಿ ತಾಯಿಯನ್ನ ಕ್ಷಮಿಸ್ಬಿಡಮ್ಮ. ಗರ್ಭದಲ್ಲಿ ಇದ್ದಾಗ ನಿನಗೆ ಆರೈಕೆಯಿಂದ ಸರಿಯಾಗಿ ನೋಡ್ಕೊಳಕ್ಕಾಗದೆ, ಇಂದು ಕೂಡ ನಿನಗೆ ನಿತ್ಯವೂ ಹಾಲು ಕುಡಿಸೋದಕ್ಕಾಗದೆ, ಪ್ರತಿನಿತ್ಯನೂ ಚಿತ್ರ ಹಿಂಸೆ ಪಡ್ತಾ ಈ ನಿನ್ನ ತಾಯಿ ಸಂಕಟ ಪಡ್ತಾ ಇದ್ದಾಳೆ ಕಂದ, ಸಂಕಟ ಪಡ್ತಾ ಇದ್ದಾಳೆ.
ನಿರ್ಮಲ, ನಿನ್ನ ಗಂಡನ ದುಶ್ಚಟದ ಕಡಿವಾಣ ನನ್ನ ಕೈಯಲ್ಲಿರುವಾಗ ಅದನ್ನ ನಿಲ್ಲಿಸೋದಕ್ಕೆ ಅದೆಂದಿಗೂ ಸಾಧ್ಯ ಇಲ್ಲ. ನೋಡ್ ನಿರ್ಮಲ, ಅವತ್ತು ನಿನ್ನ ಕೈ ಹಿಡಿಯೋಕ್ಕಂತ ನಾನು ಬಂದಾಗ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ್ರಲ್ಲ. ಏಯ್, ನೀನು ಇನ್ನು ಸುಖವಾಗಿರಬೇಕು ಅಂತ ನಿನಗೆ ಆಸೆ ಇದ್ರೆ ಒಂದೇ ಒಂದ್ಸಲ, ಒಂದೇ ಒಂದ್ಸಲ ಈ ನಿನ್ನ ಯೌವನ ತುಂಬಿದ ದೇಹದ ಸೌಂದರ್ಯದ ಸಿರಿ ಸುಖವನ್ನು ನನ್ನ ಗುಣಪಡಿಸು. ಹಣದ ರಾಶಿಯಲ್ಲಿ ನೀನು ತೇಲಾಡ್ತಾ ಇರ್ತೀಯ.
ಏ ನೀಚ, ನಿನ್ನ ಸುಖಕ್ಕಾಗಿ ಅಬಲೆಯರ ಜೀವನವನ್ನೇ ಹಾಳು ಮಾಡಿಬಿಟ್ಟಿಯಲ್ಲ. ಈ ಶಾಪ ನಿನಗೆ ತಟ್ಟದ ಬಿಡಲಾರದು.
ನಿರ್ಮಲಾ, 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 ಈ ನಿನ್ನಂತ ಹೆಣ್ಣಿನ ಶಾಪ ಯಾವತ್ತೂ ನಮ್ಮಂಥವ್ರಿಗೆ ತಟ್ಟಲಾರದು. ಯಾಕಂದ್ರೆ ಇದು ಸತ್ಯಯುಗ ಅಲ್ಲ, ಇದು ಕಲಿಯುಗ. ಇಂದಿನ ಕಲಿಯುಗದಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರ, ಅನಾಚಾರವೇ ತಾಂಡವ ಮಾಡ್ತಾ ಇದೆ. ನೋಡ್ ನಿರ್ಮಲ, ನಿನಗೆ ನಿನ್ನ ಗಂಡನೊಂದಿಗೆ ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸಬೇಕು ಅಂತ ಆಸೆ ಇದ್ದಿದ್ದೆ ಆದ್ರೆ ಒಂದೇ ಒಂದ್ಸಲ, ಒಂದೇ ಒಂದ್ಸಲ ನಿನ್ನನ್ನು ಕಾಡಿ ಬೇಡಿ ಬಂದ ನನಗೆ ನಿನ್ನ ದೇಹದ ಸೌಂದರ್ಯವನ್ನು ಉಣಬಡಿಸು. ಇಲ್ಲ ಅಂತಾದ್ರೆ ಪರಿಣಾಮ ನೆಟ್ಗಿರಾಕಿಲ್ಲ. ಹುಷಾರ್.
ಏ, ನಿನ್ನ ಕಾಮದ ಆಸೆಗಾಗಿ ಈ ಹೆಣ್ಣನ್ನ ಸುಖ ಕೊಡು ಅಂತ ಕೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇ ನಿನ್ನ ಜನ್ಮಕ್ಕೆ? ಥೂ!
ಯಾಕೆ ಯಾಕೆ ನನಗೆ ನಾಚಿಕೆ ಆಗ್ಬೇಕು? ನಾಚಿಕೆ ಎಂಬ ಮೂರಕ್ಷರದ ಶಬ್ದ ಈ ವಜ್ರಕಾಂತನ ಡಿಕ್ಷನರಿಲೇ ಇಲ್ಲ. ಹೇಳ್ತಾ ಇದ್ದೀನಿ ಕೇಳು ನಿರ್ಮಲ. ಸಾಧ್ವಿ ಸಾಧ್ವಿ ಅಂತ ಹಣೆಪಟ್ಟಿಯನ್ನು ಅಂಟ್ಕೊಂಡು ಈ ಸಮಾಜದಲ್ಲಿ ಎಷ್ಟೋ ಹೆಂಗಳೆಯರು ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದಾರೆ, ಅದು ಗೊತ್ತಾ ನಿನಗೆ? ಏಯ್, ತಿರುಗಾಟಕ್ಕಂತ ಹೋಗಿ ಗಂಡನನ್ನ ಬಿಟ್ಟು ಮಿಂಡನೊಂದಿಗೆ ಚಕ್ಕಂದವಾಡಿ ಬಂದು ಗಂಡನೊಂದಿಗೆ ಮತ್ತೆ ಸಾಧ್ವಿ ತರ ನಟಿಸುವ ನಾಟಕೀಯ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ.
ಏಯ್, ಕಾಲೇಜಿಗೆ ಹೋಗಿ ಬರ್ತೇನೆ ಅಂತ ಹೇಳಿ ಕಾಲೇಜಿನ ಪಾರ್ಕಿನಲ್ಲೋ ಅಥವಾ ಲಾಡ್ಜಿಂಗ್ನಲ್ಲೋ ತನ್ನ ಪ್ರಿಯತಮನೊಂದಿಗೆ ಚಕ್ಕನ್ನ ಮಾಡಿ ಮನೆಗೆ ಬಂದು ತಂದೆ ತಾಯಿಯರ ಎದುರಿಗೆ ಮುತ್ತಿನ ಮಗಳಾಗಿ ಬೆಳೆಯುವ ಹೆಣ್ಣು ಮಕ್ಕಳಿಷ್ಟಿಲ್ಲ ಈ ಸಮಾಜದಲ್ಲಿ. ಹೀಗಿರುವಾಗ ನಾನು ನಿನ್ನನ್ನು ಆಸೆ ಪಟ್ಟರೆ ತಪ್ಪೇನು? ನಿನ್ನ ಶೀಲವನ್ನು ನನಗೆ ಒಪ್ಪಿಸಿದ್ರೆ ತಪ್ಪೇನು ನಿರ್ಮಲ?
ಏ, ಆ ಹೆಣ್ಣಿನ ಸಾಲಿಗೆ ಸೇರಿದೋಳಲ್ಲ ಈ ನಿರ್ಮಲ. ನೋಡು, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಾನು ಮಾತ್ರ ನಿನಗೆ ಸೆರಗು ಹಾಸ್ತೀನಿ ಅಂತ ತಿಳಿಯಬೇಡ.
ನಿರ್ಮಲ, ನಾನೆಷ್ಟೇ ಪರಿಪರಿಯಾಗಿ ಕೇಳಿದ್ರು ನೀನು ಇದಕ್ಕೆ ಒಪ್ಪುವ ಸ್ಥಿತಿಯಲ್ಲಿ ಇಲ್ಲ ಅಲ್ವಾ? ಏಯ್, ನಿನ್ನ ಪ್ರಾಣ ಹೋದ್ರು ನಿನ್ನ ಶೀಲವನ್ನು ನನಗೆ ಒಪ್ಪಿಸಲ್ಲ. ಆದ್ರೆ ನಂದು ಒಂದು ಕಂಡೀಷನ್ ಇದೆ ಕೇಳು. ನನ್ನ ಕಟ ಉಳಿದ್ರು ನಿನ್ನ ಶೀಲವನ್ನು ನಾನು ಬಿಡೋದಿಲ್ಲ. ಬಾರೆ ಬಾರೆ.
ದೇವತೆ ಅಂತ ನನ್ನ ತಂಗಿಯ ಮೇಲೆ ನಿನ್ನ ಕಾಮದ ದೃಷ್ಟಿ ಬೀರಿದೇನೋ ಚಾಂಡಾಲ.
ಏನಂದೆ? ನಿನ್ನ ತಂಗಿನ ಇವಳು, ನೀನು ಇವಳ ಸಹೋದರ ಅಲ್ವಾ?
ಹೌದು.
ಸಹೋದರ ಎನ್ನುವ ಶಬ್ದದ ಅರ್ಥನಾದ್ರೂ ಗೊತ್ತೇನೋ ಮಂಕೆ ನಿನಗೆ? ಏಯ್, ಸಮಾಜದ ಎದುರಿಗೆ ಸಹೋದರನಂತೆ ನಟಿಸಿ ಅಂತರಂಗದಲ್ಲಿ ಇವಳೊಂದಿಗೆ ಚಕ್ಕಂದ ಮಾಡುವ ನಿನ್ನನ್ನ ಸಹೋದರ ಅಂತ ಕರಿಬೇಕಾ? ಏಯ್ ದಡ, ಸುಮ್ಮನೆ ಹೊರಟೋಗಿಲ್ಲಿಂದ, ಹೊರಟೋಗಿಲ್ಲಿಂದ.
ಬಾಯಿ ನಾಲಿಗೆದೆಂದು ಬಾಯಿಗೆ ಬಂದಂತ ಬೊಗಳದೆ ಆದ್ರೆ ನಿನ್ನ ನಾಲಿಗೆ ಕತ್ತರಿಸಬೇಕಾದದ್ದು ಎಚ್ಚರ. ಪವಿತ್ರವಾದ ಬಾಂಧವ್ಯಕ್ಕೆ ಕಳಂಕದ ಮಸಿ ಹಚ್ಚುವ ನಿನ್ನಂತ ಕಾಮುಕರಿಗೆ ಅಕ್ಕ, ತಂಗಿ, ತಾಯಿ ಎಲ್ಲ ಹಾದ್ರದ ಹೆಣ್ಣಾಗಿ ಕಾಣೋದು ಸಹಜನ ಕಾಣೋ, ಸಹಜನೇ. ನೀನು ಒಂದೇ ಒಂದು ಸಲ ನನ್ನ ತಂಗಿಯ ಮೇಲೆ ನಿನ್ನ ಪಾಪದ ಕೈಗಳಿಂದ ಸ್ಪರ್ಶಿಸಲು ಪ್ರಯತ್ನ ಪಟ್ರೆ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ರಣಹದ್ದುಗಳಿಗೆ ಔತಣ ನೀಡುವೆ, ಎಚ್ಚರ.
ಏಯ್, ಪ್ರಯತ್ನ ಪಟ್ರೆ ನನ್ನ ಕೈಕಾಲನ್ನು ಕತ್ತರಿಸಿ ರಣ ಹದ್ದುಗಳಿಗೆ ಔತಣ ನೀಡುವ ನೀನು ಪ್ರತಿಯೊಂದು ನನ್ನ ಕಾರ್ಯಕ್ಕೂ ಅಡ್ಡ ಕಾಲ ಹಾಕ್ತಾ ಇದೆಯಲ್ಲ ಆನಂದ. ಇವತ್ತು ಹೋಗ್ತೀನಿ, ಆದ್ರೆ ನನ್ನ ಪ್ರತಿಯೊಂದು ಕಾರ್ಯದ ಅಡ್ಡಗಟ್ಟಾಕಿ ಅಡ್ಡ ಕಾಲಿಟ್ಟು ನನ್ನನ್ನ ವಂಚಿಸಿ ನನ್ನನ್ನ ಹಿಂಸಿಸುತ್ತಿರುವ ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ಏಯ್, ಒಂದಿಲ್ಲ ಒಂದು ದಿವಸ ಸಮಾಧಿ ಕಟ್ಟದೆ ಬಿಡ್ಲಾರೆ ನಿನ್ನನ್ನ. ಎಚ್ಚರದಿಂದ ಬಾಳು. ಏಯ್, ನೀನು ಸರಿಯಾಗಿ ಬದುಕಬೇಕು ಅಂತಾದ್ರ ಇವತ್ತು ಈ ಕ್ಷಣದಲ್ಲಿ ನನ್ನ ತಂಟೆನ ಬಿಟ್ಬಿಡು. ಇಲ್ಲ ಅಂತಾದ್ರ ಮಗನ ಕಾದಿದೆ ನಿನಗೆ ಮಾರಿಯ ಹಬ್ಬ.
ನಿನ್ನ ಪ್ರತಿ ಒಂದು ಕೆಲಸಗಳ ಅಡೆಯಾಗಿ ನಾನು ನಿಂತೇ ನಿಂತಿರ್ತೀನಿ ನೋಡು. ಏನ್ ಮಾಡ್ಕೋತೀಯೋ ಮಾಡ್ಕೋ ಹೋಗಲೇ. ನಿರ್ಮಲ, ಇಂಥ ಕಾಮುಕರಿಂದ ಎಚ್ಚರಿಕೆಯಿಂದ ಇರ್ಬೇಕಮ್ಮ, ಎಚ್ಚರಿಕೆಯಿಂದ ಇರ್ಬೇಕು. ನೋಡು, ಇಂಥ ಕೆಟ್ಟ ಹುಳುವಿನ ಬಗ್ಗೆ ನಿನ್ನ ಗಂಡನಿಗೆ ಹೇಳಿ ತಕ್ಕ ಶಾಸ್ತಿ ಮಾಡಿಸಬಾರ್ದೇನಮ್ಮ?
ಅಣ್ಣ, ಆ ವಜ್ರಕಾಂತನ ಬಗ್ಗೆ ಹೇಳಲು ಹೋಗಿ ನನ್ನ ಗಂಡ ನನ್ನ ಮೈ ತುಂಬ ಬರೀ ಬರೆಯೋ ಹಾಗೆ ನನ್ನನ್ನು ಹೊಡೆದು ಬಡಿದು ಚಿತ್ರ ಹಿಂಸೆ ಕೊಟ್ರು. ಅವರಿಗೆ ಗೊತ್ತಿರೋದು ಬರೀ ಕುಡಿಯೋದಷ್ಟೇ. ಹೆಂಡತಿ ಮಗುವಿನ ಮೇಲೆ ಅವರಿಗೆ ಜ್ಞಾನನೇ ಇಲ್ಲ ಅಣ್ಣ.
ಸಮಾಧಾನ ಮಾಡ್ಕೊಳಮ್ಮ, ಸಮಾಧಾನ ಮಾಡ್ಕೋ. ಜೀವನದಲ್ಲಿ ಕಷ್ಟಗಳು ಎದುರಾಗುವುದು ಸಹಜ, ಆದ್ರೆ ಬಂದಿರುವಂತಹ ಕಷ್ಟಗಳನ್ನ ಎದುರಿಸುವಂತಹ ಧೈರ್ಯ ಪ್ರತಿಯೊಬ್ಬರಲ್ಲೂ ಇರಲೇಬೇಕು. ನೋಡು, ನಿನ್ನ ಅಣ್ಣ ಜೈಲಿಗೆ ಹೋಗಿರುವಂಥ ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯ್ತು. ನೀನು ಅದಕ್ಕಾಗಿ ಯಾವುದೇ ರೀತಿಯಂತ ಚಿಂತೆ ಮಾಡಬೇಡ. ಅಣ್ಣ ಕೊಡಬೇಕಾಗಿರುವಂಥ ಹಣವನ್ನ ನಾನು ಕೊಟ್ಟು ಅವನನ್ನು ಜೈಲಿಂದ ಬಿಡಿಸ್ಕೊಂಡು ಬರುವಂತಹ ಜವಾಬ್ದಾರಿ ನನ್ನದು. ನೋಡಮ್ಮ, ನಿನ್ನ ಒಡ ಹುಟ್ಟಿದ ಅಣ್ಣ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ. ಈ ನಿನ್ನ ಅಣ್ಣ ಇದ್ದಾನೆ, ನೀನು ಏನೇ ಕಷ್ಟಗಳಿದ್ರೂ ಕೂಡ ನನ್ನ ಹತ್ರ ಹೇಳ್ಕೋ ತಾಯಿ, ನನ್ನ ಹತ್ರ ಹೇಳ್ಕೊಮ್ಮ.
ನಿನ್ನಂತ ಅಣ್ಣ ಸಿಗ್ಬೇಕಾದ್ರೆ ನಾನ್ ನಿಜಕ್ಕೂ ಪುಣ್ಯ ಮಾಡಿದ್ದೆ ಅಣ್ಣ.
ಲೇ ಆನಂದ, ಏನು ಯಾರು ಇಲ್ಲದ ಸಮಯದಲ್ಲಿ ಇವಳ ಜೊತೆಗೆ ಚಕ್ಕಂದ ಆಡ್ತಿರುವೆಲ್ಲ, ನಿನಗೆ ನಾಚಿಕೆ ಆಗುದಿಲ್ವನೋ? ಆ? ಇವಳು ಪತಿವ್ರತೆಂದು ಹೇಳಿ ನಾನಿಲ್ಲದ ಸಮಯದಲ್ಲಿ ತನ್ನ ಕಾಮ ತ್ರಸೆಯನ್ನು ತೀರಿಸಿಕೊಳ್ಳುವಂತ ಕಾಮದ ಹೆಣ್ಣು ಇವಳು.
ನರೇಂದ್ರ, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ಕುಡಿತದ ಮತ್ತಿನಲ್ಲಿ ಮನಸ್ಸಿಗೆ ಬಂದಂತೆ ಬೊಗಳಬೇಡ. ಅಮಾಯಕಳದ ನನ್ನ ತಂಗಿಗೆ ಅಶ್ಲೀಲ ನುಡಿಗಳನ್ನಾಡಿ ಅವಳು ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡಬೇಡ. ಈಗಾಗಲೇ ಅವಳು ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದು ಸೋತು ಹೋಗಿದ್ದಾಳೆ. ನೀನು ಒಳ್ಳೆಯವನು ಅಂತ ತಿಳಿದು ಗುಣಗಂಗೆ ಆಗಿರೋ ನನ್ನ ತಂಗಿಯನ್ನು ಮದುವೆ ಮಾಡಿಕೊಟ್ಟು ನಾನಂತೂ ತುಂಬಾನೇ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ. ನೀ ನೋಡಿದ್ರೆ ಅಂತ ಕೆಟ್ಟ ಜನರ ಸಹವಾಸ ಮಾಡಿ ಈ ರೀತಿ ಕುಡಿತದ ಚಟ ಹಚ್ಚಿಸ್ಕೊಂಡು ದುರ್ವ್ಯಸನಿ ಆಗ್ತಿ ಅಂತ ನಾನಂತೂ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಕಣೋ, ಯಾವತ್ತೂ ಅಂದ್ಕೊಂಡಿಲ್ಲ.
ಹೌದು ಕಣೋ, ಹೌದು, ನಾನು ದುರ್ವಸನೆಯಾಗಲು ಈ ಹೆಣ್ಣು ಕಾರಣ. ಯಾರೋ ಮಾಡಿ ಬೀಸಾಕಿದ ಹೆಣ್ಣನ್ನು ಕಟ್ಟಿಕೊಂಡು ನನ್ನ ಬದುಕನ್ನೇ ಹಾಳು ಮಾಡಿಕೊಂಡೆ. ಅದನ್ನು ನೋಡಿ ಅವಳ ಜೊತೆಗೆ ನೀನು ಚಂದದಿಂದ ಚಕ್ಕಂದ ಆಡ್ತಿದ್ಯಲ್ಲ, ನಿನ್ನ ಮನೆಗೆ ಬೆಂಕಿ ಅಕ್ಕ.
ನೋಡು, ಇನ್ನು ಒಂದೇ ಒಂದು ನನ್ನ ತಂಗಿಯ ಬಗ್ಗೆ ಅವಾಚ್ಯ ಶಬ್ದಗಳನ್ನ ಆಡಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಗೊತ್ತು ಕಣೋ, ಗೊತ್ತು. ಅಣ್ಣ ತಂಗಿಯಂತೆ ಬಹಿರಂಗದಲ್ಲಿ ಅಣ್ಣನೆಂದು ಹೇಳಿ ಅಂತರಂಗದಲ್ಲಿ ಅವಳನ್ನೇ ಒಪ್ಪಿಕೊಳ್ಳುವಂತ ನಿನ್ನಂತ ಅಣ್ಣಂದಿರನ್ನು ನಾನು ಎಷ್ಟು ಜನ ನೋಡ್ಲಿಲ್ವೋ? ಏಯ್, ಯಾವ್ದಾಳು ನೋಡ್ತೀಯೋ?
ಸ್ವಾಮಿ, ಎಂತ ಮಾತುಗಳನ್ನ ಮಾತನಾಡ್ತಾ ಇದ್ದೀರಾ ನೀವು? ನೋಡಿ, ಕೂಡ ಹುಟ್ಟಿದ ಅಣ್ಣನಿಗಿಂತ ಹೆಚ್ಚು ಈ ಆನಂದಣ್ಣ. ದಯವಿಟ್ಟು ಈ ರೀತಿ ಮಾತನಾಡಬೇಡಿ ಸ್ವಾಮಿ, ಮಾತನಾಡಬೇಡಿ.
ಗೊತ್ತು ಕಣೆ ನೀನ್ ಎಂತವಳು ಅಂತೂ. ನೀನು ಕೆಟ್ಟವಳು ಕಣೆ, ನೀನು ಕೆಟ್ಟವಳು. ಬೇರೆಯವರ ಜೊತೆಗೆ ಚಕ್ಕಂದಾಡ್ತಿರುವಾಗ ನಾನೇ ಕಣ್ಣಾರೆ ನೋಡಿರುವೆ. ಅಂಥದ್ರಲ್ಲಿ ನೀನು ಒಳ್ಳೆಯವಳು ಅಂತ ನಾನು ಹೇಗೆ ನಂಬಲಿ?
ನರೇಂದ್ರ, ಪದೇ ಪದೇ ಹೇಳ್ತಾ ಇದ್ದೀನಿ, ನಾಲಿಗೆ ಮೇಲೆ ಹಿಡಿತವಿರ್ಲಿ. ಅಣ್ಣ ತಂಗಿ ಅಂತ ಅನ್ಸ್ಕೊಳ್ಳಿಕ್ಕೆ ಒಂದೇ ತಾಯಿ ಹೊಟ್ಟೆಲ್ ಹುಟ್ಟಲೇಬೇಕು ಅನ್ನುವಂಥ ಯಾವುದೇ ನಿಯಮಗಳಿಲ್ಲ. ಜಾತ್ಯತೀತ ರಾಷ್ಟ್ರವಾಗಿರೋ ಈ ನಮ್ಮ ಭಾರತ ಭೂಮಿಯಲ್ಲಿ ಅಮಾಯಕ ಹೆಣ್ಣನ್ನ ಯಾರಾದರೂ ತನ್ನ ತಂಗಿ ಎಂದು ಸ್ವೀಕಾರ ಮಾಡಿ ಅವ್ರ ಪಾಲನೆ ಪೋಷಣೆ ಮಾಡ್ಬೋದು. ಅದೆಲ್ಲ ನಿನ್ನಂತವನಿಗೆ ಹೇಗೆ ಗೊತ್ತಾಗ್ಬೇಕು ಹೇಳು?
ಲೇ ಆನಂದ, ನನ್ನ ಮನೆಗೆ ಬಂದು ನೀನು ಉಪದೇಶ ಹೇಳ್ತೀಯ, ಅದು ಕೇಳಕ್ಕೆ ನಾನೇನು ಮೂರ್ಖನಲ್ಲೋ? ನೋಡು, ಇಲ್ಲಿಂದ ನೀನು ಸುಮ್ಮನೆ ಹೊರಟು ಹೋಗೋ, ಇಲ್ಲದಿದ್ರೆ ಈ ಹಾದರದ ಹೆಣ್ಣನ್ನು ಕಟ್ಕೊಂಡು ನೀನು ಬಾಳ್ಬೇಕಾಗ್ತದೆ. ಹೊರಟು ಹೋಗ್ತಾ ಇರೋ. ಇನ್ನೊಂದು ಸಲ ನನ್ನ ಮನೆ ಕಡೆ ಕಾಲಿಟ್ರೆ ಇವಳ ಜೊತೆಗೆ ನೀನು ಬಾಳ್ಬೇಕಾಗ್ತದೆ. ಆಯ್ತಾ, ಗೆಟ್ ಔಟ್.
ನರೇಂದ್ರ,
ಆನಂದಣ್ಣ, ನನ್ನನ್ನ ರಕ್ಷಣೆ ಮಾಡಲು ಬಂದು ನನ್ನ ಗಂಡ ಎಂತ ಅಪವಾದ ಕೊಟ್ಟು ಬಿಟ್ರು ನಿಮಗೆ. ಅಣ್ಣ, ನಾನೆಂತ ಪಾಪಿ ಅಣ್ಣ, ನಾನೆಂತ ಪಾಪಿ ಅಣ್ಣ, ನಿನಗಿಂತ ಕೆಟ್ಟ ಅಪವಾದ ಬಂದು ಬಿಡ್ತು.
ಸಮಾಧಾನ ಮಾಡ್ಕೋ. ಇಂಥ ನೀಚನಿಗೆಲ್ಲ ಅಣ್ಣ ತಂಗಿ ಬಾಂಧವ್ಯದ ಬೆಲೆ ಹೇಗೆ ಗೊತ್ತಾಗ್ಬೇಕು ಹೇಳು? ಪ್ರತಿನಿತ್ಯ ಕುಡಿತದ ಮತ್ತಿನಲ್ಲಿ ಎಲ್ಲೆಂದರಲ್ಲಿ ತಿರುಗಾಡ್ತಾ ಇರೋ ಇಂಥವನಿಗೆಲ್ಲ ಅಣ್ಣ ತಂಗಿ ಬೆಲೆ ಗೊತ್ತಾಗೋದಿಲ್ಲಮ್ಮ. ಅಣ್ಣ ತಂಗಿ ಬೆಲೆ ಯಾವತ್ತೂ ಗೊತ್ತಾಗೋದಿಲ್ಲ ಇವನಿಗೆ. ನೋಡು, ನೀನು ಸಮಾಧಾನ ಮಾಡ್ಕೊಳಮ್ಮ, ನೀನು ಸಮಾಧಾನವಾಗಿರೋ.
ಅಣ್ಣ, ಅಣ್ಣ, ಹೇಗಣ್ಣ ಸಮಾಧಾನ ಮಾಡ್ಕೊಳ್ಳೋದು?
ಇಲ್ಲಮ್ಮ, ಸಮಾಧಾನ ಮಾಡ್ಕೊಳ್ಳೇಬೇಕು. ಇವನಿಗೆ ಒಂದಲ್ಲ ಒಂದು ದಿನ ಖಂಡಿತ ಬುದ್ಧಿ ಬಂದೇ ಬರುತ್ತೆ. ಅಲ್ಲಿವರೆಗೆ ಕಾಯೋಣ. ಅಲ್ಲಿವರೆಗೆ ನೀನು ಧೈರ್ಯಗೆಡದೆ ಆ ಸಮಯಕ್ಕೆ ಕಾಯಲೇಬೇಕಮ್ಮ, ಆ ಸಮಯಕ್ಕಾಗಿ ಕಾಯಲೇಬೇಕು.
ಲೋ ಆನಂದ, ಇನ್ನು ಯಾಕೆ ನಿಂತಿದ್ಯಲ್ಲಿ? ಹೊರಟೋಗೋ, ಹೊರಟೋಗೋ.
ಹೋಗ್ತೀನೋ, ಹೋಗ್ತೀನಿ.
ಇವಳಿಗಂತೂ ಬುದ್ಧಿ ಇಲ್ಲ, ಇವಳು ಮಾಡುದು ಇದೇ ಕೆಲಸ, ಅದಕ್ಕೆ ಹಿಂಗಿದೆ. ಹೊರಟೋಗ ನೀನು.
ನರೇಂದ್ರ, ಯಾಕೆ ಅವಳು ಗೋಳ್ ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ.
ನೋಡ್ತಾ ಇದ್ದೀರ ಅಂದ ಅವಳು ಮಾಡೋ ಕೆಲಸ, ಪ್ರತಿ ಒಂದು ಕೆಲಸದಲ್ಲೂ ಕೆಟ್ಟ ಕೆಲಸದಲ್ಲೇ ಇದ್ದಾಳೆ ಅವಳು. ಅಂಥವಳನ್ನು ನಾನು ಹೇಗೆ ನಂಬಬೇಕು?
ನೋಡು, ಕಣ್ಣಿಗೆ ಕಾಣುವುದೆಲ್ಲ ಸತ್ಯ ಅಂತ ನೀನು ತಿಳ್ಕೊಂಡಿದ್ಯಲ್ಲ, ಅದು ನಿನ್ನ ತಪ್ಪು ಕಲ್ಪನೆ. ನಿನಗೆ ಯಾವಾಗ ಬುದ್ಧಿ ಬರುತ್ತೋ ಆ ದೇವರಿಗೆ ಗೊತ್ತು. ಅಂತ ಕೆಟ್ಟ ಜನರ ಅವ್ರ ಸವಾಸ ಬಿಟ್ಟು ಸರಿಯಾದ ದಾರಿಯಲ್ಲಿ ನಡೆದ್ರೆ ಮಾತ್ರ ನಿನಗೆ ಒಳ್ಳೆ ಬುದ್ಧಿ ಬರ್ಬೋದು. ಇಲ್ಲ ಅಂದ್ರೆ ಇದೇ ರೀತಿಯಾಗಿ ಹೋಗ್ತೀಯ ನೋಡು ನೀನು.
ಹೋಗ ನೀನು, ಹೋಗ. ನಿನ್ನ ಬುದ್ಧಿ ಕೇಳಲಿಕ್ಕೆ ನನಗೆ ಬೇಕಾಗಿಲ್ಲ. ನಿನ್ನಂಥವರ ಮಾತು ಕೇಳಿ ನಾನು ಜೀವನ ಸಾಗಿಸ್ಬೇಕು ಅಂತಿಲ್ಲ. ನೀನು ನನಗೆ ಬುದ್ಧಿ ಹೇಳಕ್ ಬಂದೀಯಲ್ಲ, ನೀನೇನು ಪಂಡಿತನೋ?
ಏ, ಹೋಗ್ತೀನಿ ಹೋಗ್ತೀನಿ ಕಣೋ, ಹೋಗ್ತೀನಿ.
ಆ ನನಗೆ ಇರುವುದು ಆ ನನ್ನ ಮಿತ್ರ ವಜ್ರಕಾಂತ ಮತ್ತು ನನಗೆ ಬೇಕಾಗಿರುವುದು ಸರಾಯಿ.
ನಿನ್ನ
ಅದೆರಡಿದ್ರೆ ನಾನು ಹೇಗ್ ಬೇಕಾದ್ರೂ ಇರ್ತೀನೋ, ಬರ್ತೀನೋ?
ನೋಡ್ತಾ ಇರು, ನೋಡ್ತಾ ಇರು. ನಿನಗೆ ಆ ಸ್ನೇಹಿತನ ಮುಖ್ಯ ಅಂತ ತಿಳಿದುಕೊಂಡು ಈತ ಆತ ಹೇಳಿದಂತೆ ಕೇಳ್ಕೊಳ್ತಾ ಇದ್ದಾನೆ. ಆದ್ರೆ ಇವನು ಖಂಡಿತ ಒಂದಲ್ಲ ಒಂದು ದಿವಸ ಆತನಿಂದಲೇ ಈತನ ಜೀವನ, ಈತನ ಬದುಕನ್ನು ನಾಶ ಮಾಡಿಕೊಂಡು ಪಶ್ಚಾತ್ತಾಪ ಪಟ್ಟೇ ಪಡ್ತಾನೆ ಅನ್ನೋದನ್ನು ಮಾತ್ರ ನಿಶ್ಚಿತ.